ನಮಸ್ಕಾರ, sinchana kitchenಗೆ ಸ್ವಾಗತ. ಇವತ್ತು ಟೊಮೆಟೊ ಕಾಯಿಯಿಂದ ಎಣ್ಣೆಗಾಯಿ ಹೇಗೆ ಮಾಡುವುದು ಅಂತ ನೋಡೋಣ. ತುಂಬಾ ಚೆನ್ನಾಗಾಗತ್ತೆ. ಸ್ವಲ್ಪ ಹುಳಿ ಹುಳಿಯಾಗಿ ಸಿಹಿ ಸಿಹಿಯಾಗಿ ತುಂಬಾ ಡಿಫ್ರೆಂಟಾದ ಟೇಸ್ಟಲ್ಲಿದೆ. ನೋಡಿ, ನಾನಿಲ್ಲಿ ಎಣ್ಣೆಗಾಯಿ ಮಾಡುವುದಕ್ಕೆ ಟೊಮೆಟೊ ಕಾಯಿಯನ್ನು ತೊಗೊಂಡಿದ್ದೇನೆ. ಇದನ್ನು ಈ ಥರ ಮಧ್ಯದಲ್ಲಿ ಕಟ್ ಮಾಡಿ ಇಟ್ಟಿರುವುದು. ನೋಡಿ, ಇಷ್ಟನ್ನು ಇದೇ ಥರ ಕಟ್ ಮಾಡಿ ಇಟ್ಬಿಡಿ. ಈಗ ಇದಕ್ಕೆ ಮಸಾಲವನ್ನು ತೋರಿಸ್ತೀನಿ ಹೇಗೆ ಮಾಡುವುದು ಅಂತ. ನಾನಿಲ್ಲಿ ಒಂದು ಬಟ್ಲದಷ್ಟು ಒಣ ಕೊಬ್ಬರಿಯನ್ನು ತೊಗೊಂಡಿದ್ದೇನೆ. ಇದನ್ನು ಫಸ್ಟು ನಾವು ಒಂದು ಸ್ವಲ್ಪ ಚೆನ್ನಾಗಿ ಹುರಿಬೇಕು ಕೊಬ್ಬರಿ. ನೋಡಿ, ಕೊಬ್ಬರಿ ಚೆನ್ನಾಗಿ ಹುರಿದ ನಂತರ ನಾವೀಗ ಇದಕ್ಕೆ ಒಂದು 2 ಉಳ್ಳಾಗಡ್ಡಿಯನ್ನು ಸ್ವಲ್ಪ ದಪ್ಪಗೆ ಕಟ್ ಮಾಡಿರುವುದನ್ನು ಕೂಡ ಹುರಿಬೇಕು. ಸ್ವಲ್ಪ ಬೆಳ್ಳುಳ್ಳಿಯನ್ನು ಕೂಡ ಹಾಕಿ ಇಷ್ಟನ್ನು ಚೆನ್ನಾಗಿ ಹುರಿಬೇಕು ನಾವಿಲ್ಲಿ. ನೋಡಿ, 1 ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕಿ ಹುರಿಯಿರಿ. ನೋಡಿ, ಇದರ ಮಸಾಲ ತುಂಬಾ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಡಿಫ್ರೆಂಟ್ ಆದ ಮಸಾಲವನ್ನು ನಾನು ನಿಮಗೆ ತೋರಿಸ್ತಾ ಇರೋದು. ಇದು ಬದನೆಕಾಯಿ, ಹೀರೆಕಾಯಿ ಯಾವುದೇ ಎಣ್ಣೆಗಾಯಿ ಮಾಡಿದರೂ ಕೂಡ ಈ ಥರನೂ ಮಸಾಲ ನೀವು ಮಾಡ್ಕೋಬೋದು. ಇದಕ್ಕೆ 1 ಟೇಬಲ್ ಸ್ಪೂನಿನಷ್ಟು ಜೀರಿಗೆ ಮತ್ತು ಧನಿಯಾ ಪುಡಿಯನ್ನು ಕೂಡ ಹಾಕಿ ಚೆನ್ನಾಗಿ ಹುರಿಯಿರಿ. ಈಗ ಇದಕ್ಕೆ ಒಂದು ಅರ್ಧ ಬಟ್ಲದಷ್ಟು ಶೇಂಗಾ ಮತ್ತು ಹಸಿಮೆಣಸಿನ್ಕಾಯಿ, ಕರಿಬೇವು, ಒಂದು ಸ್ವಲ್ಪ ಕೊತ್ತಂಬರಿ, ಪುದೀನ ಇಷ್ಟನ್ನು ಹಾಕಿ ನಾವು ಚೆನ್ನಾಗಿ ಹುರಿಬೇಕು ಇಲ್ಲಿ. ನೋಡಿ, ಆದಷ್ಟು ನಾವು ಸಣ್ಣ ಉರಿಯಲ್ಲೇ ಇಟ್ಟು ಎಲ್ಲ ಮಸಾಲವನ್ನು ಚೆನ್ನಾಗಿ ನಾವು ಇಲ್ಲಿ ಹುರಿಬೇಕು. ನೋಡಿ, ಚೆನ್ನಾಗಿ ಈಗ ಹುರಿದಿದೆ. ಇಷ್ಟಾದರೆ ಸಾಕು, ತುಂಬ ಕೆಂಪಗೆ ಮಾಡಲು ಹೋಗಬೇಡಿ. ಸ್ವಲ್ಪ ತಣ್ಣಗಾದ ನಂತರ ನಾವು ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ನಾವು ಇದನ್ನು ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಸ್ವಲ್ಪ ಬೆಲ್ಲ ಹಾಕಿ, ಈಗ ಒಂದು ಸ್ವಲ್ಪ ಒಂದು ಅರ್ಧ ಬಟ್ಲದಷ್ಟು ನೀರನ್ನು ಹಾಕಿ ಈಗ ಇದನ್ನು ನುಣ್ಣಗೆ ಮಿಕ್ಸಿ ಮಾಡಿ. ನೋಡಿ, ಇವಾಗ ಮಿಕ್ಸಿ ಮಾಡುವುದಾಗಿದೆಯಲ್ಲ. ಈಗ ನಾನು ಇದನ್ನು ಒಂದು ಬಟ್ಲಕ್ಕೆ ಹಾಕಿದ್ದೇನೆ. ಎಲ್ಲ ಮಸಾಲವು ಈ ಥರ ನಾನು ಮಿಕ್ಸಿ ಮಾಡಿ ಇಟ್ಟಿದ್ದೇನೆ. ಈಗ ಇದಕ್ಕೆ ನಾನಿಲ್ಲಿ 2 ಟೇಬಲ್ ಸ್ಪೂನಿನಷ್ಟು ಗುರೆಳ್ಳು ಪುಡಿಯನ್ನು ಹಾಕ್ತಾ ಇರೋದು. ನೋಡಿ, ಗುರೆಳ್ಳು ಪುಡಿ ಹಾಕಿ ನಾವು ಎಣ್ಣೆಗಾಯಿ ಮಾಡುವುದರಿಂದ ತುಂಬಾ ಚೆನ್ನಾಗಾಗುತ್ತೆ ಮತ್ತು ತುಂಬಾ ಡಿಫ್ರೆಂಟಾಗಿರುತ್ತದೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲ ಜಾಸ್ತಿ ಇದನ್ನು ಎಲ್ಲ ಎಣ್ಣೆಗಾಯಿಗೂ ಈ ಪುಡಿಯನ್ನು ನಾವು ಯೂಸ್ ಮಾಡ್ತೇವೆ. ಹಾಗಾಗಿ ತುಂಬಾ ಚೆನ್ನಾಗಾಗತ್ತೆ. ಈಗ ಇಷ್ಟು ನಾನು ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡಿದ್ದೇನೆ. ಈಗ ನಾನು ಟೊಮೆಟೊವನ್ನು ಕಟ್ ಮಾಡಿಟ್ಟಿದ್ದೇನೆಲ್ಲ, ಅದಕ್ಕೆ ನಾನಿಲ್ಲಿ ಈ ಥರ ಮಸಾಲವನ್ನು ತುಂಬ್ತಾ ಇರೋದು. ನೋಡಿ, ಇಷ್ಟು ಮಸಾಲವನ್ನು ನಾವು ಇದೇ ಥರ ತುಂಬಬೇಕು.
ನೋಡಿ, ಈ ವಿಡಿಯೋ ನಿಮಗೆ ಇಷ್ಟವಾಗೇ ಆಗುತ್ತೆ. ನೀವು ಕೂಡ ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ತುಂಬಾ ಚೆನ್ನಾಗಿದೆ ಮತ್ತು ತುಂಬಾ ಡಿಫ್ರೆಂಟ್ ಆದ ಟೇಸ್ಟಲ್ಲಿದೆ. ಮಸಾಲವು ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ. ಈಗ ಇಷ್ಟೂ ಇದೇ ಥರ ತುಂಬಿ ಈಗ ನಾನಿಲ್ಲಿ ಮತ್ತೆ ಕಡಾಯಿಯನ್ನು ಬಿಸಿಗೆ ಇಟ್ಟಿದ್ದೇನೆ. ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕಿ ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ನಾವು ಇದಕ್ಕೆ 1 ಟೇಬಲ್ ಸ್ಪೂನಿನಷ್ಟು ಸಾಸಿವೆ ಮತ್ತು ಜೀರಿಗೆ ಹಾಕಿ, ಸಾಸಿವೆ ಜೀರಿಗೆ ಎಲ್ಲವೂ ಚೆನ್ನಾಗಿ ಚಟಪಟ ಆದ ನಂತರ ನಾವೀಗ ಮತ್ತೆ ಒಂದು 2ರಿಂದ 3 ಉಳ್ಳಾಗಡ್ಡೆಯನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ಕರಿಬೇವು ಮತ್ತು ಉಳ್ಳಾಗಡ್ಡೆಯನ್ನು ಕೂಡ ಹಾಕಿ ಚೆನ್ನಾಗಿ ನಾವು ಇಲ್ಲಿ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಎಲ್ಲವೂ ಹಸಿ ವಾಸನೆ ಹೋಗುವವರೆಗೂ ನಾವು ಇದನ್ನು ಫ್ರೈ ಮಾಡಿ, ತುಂಬ ಮೆತ್ತಗೆ ಏನು ಮಾಡಲು ಹೋಗಬೇಡಿ, ಸ್ವಲ್ಪ ಫ್ರೈ ಆದರೆ ಸಾಕು. ಈಗ ನಾವು ಆ ಮಸಾಲವನ್ನು ತುಂಬಿರುವ ಟೊಮೆಟೊ ಕಾಯಿಯನ್ನು ಕೂಡ ಈಗ ಇದಕ್ಕೆ ಹಾಕಿ ಆದಷ್ಟು ಮೀಡಿಯಮ್ ಉರಿಯಲ್ಲೇ ಇಟ್ಟು ನಾವು ಚೆನ್ನಾಗಿ ಟೊಮೆಟೊ ಕಾಯಿ ಮೆತ್ತಗಾಗಬೇಕು. ಅಲ್ಲಿವರೆಗೂ ನಾವು ಇದನ್ನು ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು. ತುಂಬ ಬೇಗನೆ ಆಗಿಬಿಡುತ್ತೆ, ತುಂಬ ಟೈಮ್ ಏನು ಬೇಕಾಗೋದಿಲ್ಲ ಟೊಮೆಟೊ ಮೆತ್ತಗಾಗೋದಕ್ಕೆ. ಮೇಲ್ಗಡೆ ಮುಚ್ಚಿ ಸಣ್ಣ ಉರಿಯಲ್ಲೇ ಇಟ್ಟು ಬಿಟ್ಬಿಡಿ, ತುಂಬ ಅಲ್ಲೇ ಉಮ್ಗೊಯ್ಯುತ್ತೆ, ಚೆನ್ನಾಗಿ ಮೆತ್ತಗೆ ಕೂಡ ಆಗತ್ತೆ. ಈಗ ಒಂದು ಸತ ನಾವು ಇದನ್ನು ಚೆನ್ನಾಗಿ ತಿರುವಿ ಬಿಟ್ಬಿಡಬೇಕು. ಈಗ ಮತ್ತೆ ಒಂದು ಸತನೂ ನಾವು ಮೇಲ್ಗಡೆ ಮುಚ್ಚಿ ಹಾಗೆ ಬಿಟ್ಬಿಡಬೇಕು. ನೋಡಿ, ಹಾಗೆ ನಾವು ಇದನ್ನು ಸ್ವಲ್ಪ ತಿರುತ್ತಾನೆ ಇರಬೇಕಾಗತ್ತೆ, ಇಲ್ಲಾಂದರೆ ಒಂದೇ ಕಡೆ ಅದು ಚೆನ್ನಾಗಿ ಕಪ್ಪಾಗಿ ಬಿಡುತ್ತಲ್ಲ, ಅದು ಹಾಗಾಗಿ ತಿರುವಿ ಈಗ ಮತ್ತೆ ನಾವು ಮೇಲ್ಗಡೆ ಮುಚ್ಚಿ ಬಿಟ್ಬಿಡಬೇಕು. ನೋಡಿ, ಒಂದು 5 ನಿಮಿಷ ಆದ ನಂತರ ನಾನಿಲ್ಲಿ ತೆಗೆದಿದ್ದೇನೆ. ಈಗ ಚೆನ್ನಾಗಿ ಎಲ್ಲವೂ ಮೆತ್ತಗಾಗಿದೆ. ಈಗ ನಾವು ಇದಕ್ಕೆ ಮಸಾಲವನ್ನು ಹಾಕಬೇಕು. ಇನ್ನೂ ಮಿಕ್ಕಿರುವ ಮಸಾಲ ಇದೆಯಲ್ಲ, ಅದು ಕೂಡ ನಾವು ಇದಕ್ಕೆ ಹಾಕಿ ಆದಷ್ಟು ಸಣ್ಣ ಉರಿಯಲ್ಲೇ ಇಟ್ಟು ಇದಕ್ಕೆ ನಾವು ಇದನ್ನು ಬೇಯಿಸಬೇಕಾಗತ್ತೆ. ಮಸಾಲೆ ಜೊತೆಗೆ ಬೇಯಿಸೋದರಿಂದ ತುಂಬ ಚೆನ್ನಾಗಿ ಟೊಮೆಟೊ ಕಾಯಿ ಫ್ರೈ ಆಗುತ್ತೆ. ಈಗ ನಾನು ಮತ್ತೆ ಒಂದು ಸ್ವಲ್ಪ ನೀರನ್ನು ಹಾಕಿ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀವಿ. ನೋಡಿ, ಮಸಾಲ ಹಾಕಿದ ನಂತರನೂ ಕೂಡ ನಾವು ಈಗ ಇದನ್ನು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಮಸಾಲ ಎಲ್ಲವೂ ಟೊಮೆಟೊ ಜೊತೆಗೆ ಫ್ರೈ ಆಗಬೇಕಲ್ಲ, ಹಾಗಾಗಿ ನಾವು ಒಂದು 2 ಬಟ್ಲದಷ್ಟು ನೀರನ್ನು ಹಾಕಿ ಈಗ ಚೆನ್ನಾಗಿ ನಾವು ಟೊಮೆಟೊವನ್ನು ಮೆತ್ತಗಾಗೋವರೆಗೂ ಕುದಿಸ್ಬೇಕಾಗತ್ತೆ. ಒಂದು 5 ನಿಮಿಷನಾದರೂ ನಾವು ಚೆನ್ನಾಗಿ ಇಲ್ಲಿ ಕುದಿಸ್ಕೋಬೇಕು. ನೋಡಿ, ಈಗ ಇದು ಚೆನ್ನಾಗಿ ಕುದೀತಾ ಇದೆಯಲ್ಲ, ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇನ್ನೂ ಎರಡು ನಿಮಿಷನಾದರೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಚಪಾತಿ ಜೊತೆಗೆ ಅನ್ನ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಇದನ್ನು ತಪ್ಪದೆ ಟ್ರೈ ಮಾಡಿ ನೋಡಿ. ಮಸಾಲ ಅಂತೂ ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ. Thank you.